ಮುಖ್ಯಮಂತ್ರಿ ಸಿದ್ದಾರ ಆಡಳಿತವನ್ನು ನೋಡೋಣ ಜೆಡಿಎಸ್ ಬಿಜೆಪಿ ಬಸ್ನಲ್ಲಿ ಕಲ್ಲಿದ್ದಾಗಿ ಅವರ ಮೇಲೆ ಇಲ್ಲುವುದಂತ ಅಪರಾಧವನ್ನು ಮಾಡಿದ್ದಾರೆ ಏಳು ಕೋಟಿ ಜನ ಅವರು ಪರವಾಗಿದ್ದೀವಿ ರಾಜ್ಯಪಾಲರು ವಿರುದ್ಧವಾಗಿ ಕಡಬ ಗ್ರಾಮದ ಎಲ್ಲ ಮುಖಂಡರ ಎಲ್ಲ ಸಂಘ ಸಂಸ್ಥರ ಸಮ್ಮುಖದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮ ನ್ಯಾಯ ಸಿಕ್ಕವರೆಗೂ ನಾವು ಹೋರಾಟ ಮಾಡೋಕ್ಕೆ ಮದುವಾಗಿದ್ದೀವಿ ಅಂತ ಹೇಳುವ ಮೂಲಕ ಇದೇ ಥರ ಸಂವಿಧಾನವನ್ನು ವಿರುದ್ಧ ಮಾಡುವ ರಾಜ್ಯಪಾಲರ ಧಿಕ್ಕಾರವನ್ನು ಕೂಗಿ ಕಡ್ಕಾವ ಗ್ರಾಮದಲ್ಲಿ ಮೈಸೂರು ಇಲ್ಲಿಂದ ಜಾತವನ್ನು ಹೋಗಕ್ಕೆ ನಾವು ನಡೀತೀವಿ ಇಲ್ಲಿಂದ ಜಿಲ್ಲೆಯ ತನಕ ನಾವು ಹೋರಾಟಕ್ಕೆ ಬದ್ಧವಾಗಿವೆ ಎನ್ನುವ ಕಡ್ಕ ಗ್ರಾಮಸ್ಥರ ಪರವಾಗಿ ನಾವು ಎಲ್ಲರಿಗೂ ಮನವಿ ಮಾಡ್ತಾ ನಾವು ಕಾಲದ ಜಾತವನ್ನು ಹೋಗೋಕೆ ನಡೆಯುತ್ತೀವಿ ಈ ಹೋರಾಟವನ್ನು ನಿರಂತರವಾಗಿ ನ್ಯಾಯ ಸಿಕ್ಕೋರು ಹೋರಾಟವನ್ನು ನಿರಂತರ ಮಾಡಲು ಬಟ್ಟೆ ಹೋಗಿ ಅಂತ ಹೇಳಿ ನಾನು ಮಾತ್ರ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯವ್ರಿಗೆ बीजेपी नायक राज्य जेडीएस नायक देखे बेलगले तलगले राज्य कांग्रेस पार्टी खेलो सद्रा भैया मलिकार्जुन खर्ग खे बीजेपी गोरवेंटी बीजेपी सरकार के बीजेपी गोरवेंट के बीजेपी गोरवेंटी राज्यपाल ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾದಂತ ಘನವೆತ್ತ ರಾಜ್ಯಪಾಲರು ನೀತಿಗೆಟ್ಟ ಬಿಜೆಪಿ ನಾಯಕರುಗಳ ಕೈಗೊಂಬೆಯಾಗಿ ನಮ್ಮ ಹಿಂದುಳಿದ ವರ್ಗದ ನಾಯಕರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಅದನ್ನು ಸಹಿಸಕ್ಕಾಗ್ದಂತೆ ಇಲ್ಲ ಹುನ್ನಾರ ಮಾಡಿ ಅವರು ಯಾವುದೇ ತಪ್ಪು ಮಾಡಿಲ್ಲದೆ ಇದ್ರೂ ಸಹ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಇದ್ದಂಥ ಒಬ್ಬ ವ್ಯಕ್ತಿ ಮೇಲೆ ಇವತ್ತು ಹೆಸರೇ ಚಾಟ ಆಡಿ ಅವರ ಮೈಸೂರು ಬೆಳಿಬೇಕು ಅಂತ ಅವರಿಗೆ ಅವಮಾನ ಮಾಡ್ತಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರಕ್ಕೆ ರಾಜ್ಯಪಾಲರಿಗೆ ಅವರ ನಡೆಯನ್ನು ನಾವು ಖಂಡಿಸ್ತಾ ಇದ್ದೀವಿ ನಮ್ಮ ಕಡ್ಕೋಳ ಗ್ರಾಮದಲ್ಲಿ ಇದೇ ರೀತಿಯಾದರೆ ನಾವು ಮುಂದಿನ ಹೋರಾಟ ಯಾವುದೇ ರೀತಿ ಇದ್ರೂ ನಾವು ನಮ್ಮ ಸಿದ್ದರಾಮಯ್ಯಗೋಸ್ಕರ ಪ್ರಾಣ ತ್ಯಾಗ ಮಾಡಕ್ಕೂ ಸಿದ್ಧ ಯಾವುದೇ ಕಾರಣಕ್ಕಿದ್ರೆ ನಾವು ಸೋಲೋ ಮಾತೇ ಇಲ್ಲ ಹೀಗಂತ ಹೇಳಿ ನಾವು ಎಲ್ಲರೂ ಸೇರಿ ಸಿದ್ಧರಾಮಯ್ಯನವರ ಪರ ಇದೆಯಂತ ಹೇಳಿ ನಾವು ಮಾತು